ಮಲ್ಲಗೌಡ ಪಾಟೀಲ್ ಅವರು, ಅದೇ ರೀತಿ ಈರಣ್ಣ ರಾವ್ರವರು, ಸಾಬು ಮಾಶಾಳ್ ಅವರು, ಆಮೇಲೆ ನಮ್ಮ ಇನ್ನೊವರು ನಾಗಠಾಣ ಮತಕ್ಷೇತ್ರದ ನಾಯಕರಾದ ಸಂಜಯ್ ಐಹೊಳೆ ಅವರು ಈ ಒಂದು ಪತ್ರಿಕಾಗೋಷ್ಠಿ ಇದ್ದಾರೆ. ಈ ಪತ್ರಿಕಾಗೋಷ್ಠಿಯನ್ನು.
ಇವತ್ತು ಕರೆದಿರ್ತಕ್ಕಂಥ ಪತ್ರಿಕಾಗೋಷ್ಠಿ ವಿಶೇಷವಾದ ಪತ್ರಿಕಾಗೋಷ್ಠಿ ಇದು. ಸನ್ಮಾನ್ಯ ರಾಹುಲ್ ಗಾಂಧೀಜಿಯವರು ಮೊನ್ನೆ ದಿವಸ ವಾಷಿಂಗ್ಟನ್ನರೇ ಅಂದರೆ ಅಮೇರಿಕ ಅಮೇರಿಕಕ್ಕೆ ಹೋಗಿದ್ದರು. ಅಮೇರಿಕಕ್ಕೆ ಹೋದ ಮೇಲೆ ವಾಷಿಂಗ್ಟನ್ನಲ್ಲಿ ನಿಮ್ಮೆಲ್ಲ ಪತ್ರಿಕಾ ಮಿತ್ರಗಳ ಮಧ್ಯ ಕೂಡಿಸಿಕೊಂಡು ಅವ್ರು ಏನು ಹೇಳಿದ್ರಪ್ಪ ಅಂತಂದ್ರೆ, ಮೀಸಲಾತಿಯ ರದ್ದುಪಡಿಸುವುದಾಗಿ ಲೋಕಸಭೆಯ ಪ್ರತಿಪಕ್ಷದ ನಾಯಕ ರಾಹುಲ್ ಗಾಂಧಿಯವರು ಅಮೇರಿಕದಲ್ಲಿ ತಮ್ಮ ಮನದಾಳದ ಮಾತುಗಳನ್ನು ಹೇಳಿದ್ದಾರೆ. ಕಾಂಗ್ರೆಸ್ ಪಕ್ಷ ಸದಾ ಎಸ್ ಸಿ ಎಸ್ ಟಿ ಮತ್ತು ಒ ಬಿ ಸಿ ಮೀಸಲಾತಿಯ ವಿರೋಧಿ ನಡೆಯನ್ನು ಅನುಸರಿಸಿಕೊಂಡು ಬಂದಿದೆ. ಮೀಸಲಾತಿ ಎನ್ನುವುದು ದಲಿತರ ಜನ್ಮಸಿದ್ಧ ಹಕ್ಕು. ಅದನ್ನು ಯಾರೂ ಕೂಡ ಕಸಿದುಕೊಳ್ಳಲು ಭಾರತೀಯ ಜನತಾ ಪಕ್ಷ ಬಿಡುವುದಿಲ್ಲ. ಎಪ್ಪತ್ತು ವರ್ಷಗಳಿಂದ ಕಾಂಗ್ರೆಸ್ ಪಾರ್ಟಿ ದಲಿತರ ಮೂಗಿನ ಮೂಗಿಗೆ ತುಪ್ಪವನ್ನು ಒರೆಸುವ ಕೆಲಸವನ್ನು ಮಾಡಿಕೊಂಡು ಬಂದಿದೆ. ಎಂದೂ ಕೂಡ ದಲಿತರ ಶ್ರೇಯೋಭಿವೃದ್ಧಿಗಾಗಿ ಸಮಗ್ರ ನೀತಿಯನ್ನು ರೂಪಿಸುವಲ್ಲಿ ಕಾಂಗ್ರೆಸ್ ವಿಫಲವಾಗಿದೆ. ದಲಿತ ಕಾಂಗ್ರೆಸ್ಸರ ಕೇವಲ ಮತ ಬ್ಯಾಂಕವೆಂದು ರೂಪಿಸಿಕೊಂಡಿದೆ. ನಾನು ಸಮಾಜ ಕಲ್ಯಾಣದ ಮಂತ್ರಿ ಇದ್ದಾಗ ದಲಿತರ ಇದೇನು ಇಲ್ಲೊಂದು ವರ್ಡ್ ಹಾಕಿದಿಲ್ಲ, ಶ್ರೇಯೋದ್ಧಾರಕ್ಕಾಗಿ ಹಿಂದೆ ಅವರು ಕೊಟ್ಟಿರ್ತಕ್ಕಂಥ ಕಾಂಗ್ರೆಸ್ ಎಪ್ಪತ್ತು ಅಥವಾ ಅರವತ್ತು ವರ್ಷಗಳಲ್ಲಿ ಎಮ್ಮಿ, ಎತ್ತ, ಕುರಿ, ಕೋಳಿಗಳನ್ನು ಕೊಟ್ಟು ಅವ್ರನ್ನ ಸಮಾಧಾನ ಮಾಡಿದ್ರು. ಇವರು ಕೊಟ್ಟು ಹೋಗಿರ್ದಾಗ ನಮ್ಮ ಜನ ಅದನ್ನು ಓಣಿನಲ್ಲಿ ಏನು ಮಾಡ್ತಾರೆ ನಿಮ್ಮೆಲ್ಲರಿಗೂ ಗೊತ್ತದ, ಅದನ್ನು ಮಾಡಿ ಅದನ್ನು ಮುಗಿಸ್ಬಿಟ್ರು ಅಲ್ಲಿಗೆ. ಆದರೆ ಅವರಿಗೆ ಪ್ರಾಮುಖ್ಯವಾಗಿ ಅವರ ಜೀವನಕ್ಕೆ ಬೇಕಾಗಿರ್ತಕ್ಕಂಥ ಜಮೀನ ನೀರಾವರಿ ಮಾಡಿಕೊಡದಂಥ ಕೆಲಸ ಕಾಂಗ್ರೆಸ್ನವರು ಯಾವತ್ತೂ ಕೂಡ ಮಾಡಲಿಲ್ಲ. ಕಣ್ಣೊರೆಸುವ ಕೆಲಸವನ್ನು ಮಾಡಿದ್ರು. ಆದರೆ ನಾನು ಸಮಾಜ ಕಲ್ಯಾಣ ಮಂತ್ರಿ ಇದ್ದಾಗ ಕೆ ನಮ್ಮ ಕ್ಯಾಬಿನೆಟ್ನಲ್ಲಿ ಹೋರಾಟ ಮಾಡಿ ಹೊಡೆದಾಟ ಮಾಡಿ ಈ ಜನಗಳಿಗೆ ಯಾರಿಗೆ ಜಮೀನಿಲ್ಲ ಅವರಿಗೆ ಜಮೀನು ಕೊಡಿಸ್ಬೇಕು, ಯಾವ ದಲಿತರಿಗೆ ಜಮೀನುಗಳು ಇದ್ದ ಇದ್ದವರಿಗೆ ಅವರಿಗೆ ನೀರಾವರಿಯ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಂತ ಅನ್ನತಕ್ಕಂಥ ಕಾನೂನವನ್ನು ತಂದು ಅದರ ಜೊತೆಗೆ ದಲಿತ ವಿದ್ಯಾವಂತರಾಗಲಿ, ದಲಿತ ವಿದ್ಯಾರ್ಥಿಗಳಿಗೆ ಯಾರು ಅಸಮರ್ಥರದಾರ ಅವರೆಲ್ಲರಿಗೂ ಕೂಡ ಹಾಸ್ಟೆಲು, ಯಾವ ಹಾಸ್ಟೆಲ್ ಅದು?
ಮೊರಾರ್ಜಿ
ಮೊರಾರ್ಜಿ ದೇಸಾಯಿಯವರ ಹೆಸರಿನ ಮೇಲೆ ಇಡೀ ವಸತಿ ಶಾಲೆಯನ್ನು ಇಡೀ ರಾಜ್ಯದ ತುಂಬ ಮಾಡತಕ್ಕಂಥ ಪ್ರಯಾಸ ನಾನು ಮಾಡಿದ್ದೇನೆ.
ವಸತಿ
ಅವತ್ತಿನ ದಿನಮಾನಗಳಲ್ಲಿ ಆ ಕೆಲಸ ಕಾಂಗ್ರೆಸ ಎಪ್ಪತ್ತೈದು ವರ್ಷಗಳ ಕಾಲದವರೆಗೂ ಅವ್ರಿಗೆ ಯಾವ ಈ ಸವಲತ್ತುಗಳನ್ನು ಮಾಡಿಕೊಡತಕ್ಕಂಥ ಪ್ರಯಾಸ ಮಾಡಲಿಲ್ಲ ಅಂತಕ್ಕಂಥ ಮಾತನ್ನು ಅತ್ಯಂತ ದುಃಖದಿಂದ ಈ ಸಂದರ್ಭದಲ್ಲಿ ಹೇಳಿ ಹೇಳಿ ಮೀಸಲಾತಿಯ ಅನರ್ಹ ಜನ, ಮೀಸಲಾತಿ ಮಾಡಿಕೊಟ್ರೆ ಅನರ್ಹ ಜನ ಇವರೆಲ್ಲ ಅಧಿಕಾರಿಗಳಾಗ್ತಾರ ಅಂತಕ್ಕಂಥದ್ದು ಹೇಳಿದ್ಯಾರು? ಜವಾಹರ್ಲಾಲ್ ನೆಹರು ಸಾಹೇಬ್ರವರು, ಹಿಂದಿನ ಪ್ರಧಾನಮಂತ್ರಿಗಳು. ದಲಿತರ ಬಗ್ಗೆ ಏನು ಮೀಸಲಾತಿ ಇದ್ದರೆ ಅನರ್ಹ ಅನರ್ಹ ಜನ ಅಧಿಕಾರಿಗಳಾಗ್ತಾರ ಅಂತಕ್ಕಂಥ ಮಾತ ಅವತ್ತಿನ ಪ್ರಧಾನಮಂತ್ರಿಗಳು ಹೇಳಿದ್ದು. ಇವತ್ತು ಅವರ ಮೊಮ್ಮಗ ಏನು ಟೀ ಶರ್ಟ್ ಹಾಕ್ತಾನಲ್ಲ, ಬಚ್ಚ ಹತ್ತಿರೋ ಏನು ಹತ್ತಿರೋ, ಅದಕ್ಕೆ ಪಾರ್ಲಿಮೆಂಟ್ನಾಗ ಹತ್ತಾರಪ್ಪ, ನಾ ಅನ್ನಂಗಿಲ್ಲ, ಬಚ್ಚು ಬಚ್ಚು ಅಂತಾರ. ಅಂಥ ಹುಡುಗ ಅವರ ಅಜ್ಜ ಹೇಳಿದ ಪಪ್ಪು, ಅವರ ಅಜ್ಜ ಹೇಳಿದ ಮಾತ ಇವತ್ತು ಆ ಪಪ್ಪು ಅದನ್ನು ಪುನಃ ಉಚ್ಚರಿಸಿದ್ದಾರೆ ಅನ್ನತಕ್ಕಂಥ ಮಾತವನ್ನು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಎರಡು ಬಾರಿ ಚುನಾವಣೆಯಲ್ಲಿ ಸೋಲಿಸಿದ ಕೀರ್ತಿ ಯಾರಿಗಾದರೂ ಹೋಗ್ತಿದ್ರೆ ಅದು ಕಾಂಗ್ರೆಸ್ಸದ ಪಕ್ಷಕ್ಕೆ ಅನ್ನತಕ್ಕಂಥ ಮಾತವನ್ನು ಬಹಳ ದಿಟ್ಟದಿಂದ ಈ ಮಾತವನ್ನು ಹೇಳಿ, ಚುನಾವಣೆಯಲ್ಲಿ ಸೋಲಿಸಿದ ಪಕ್ಷ ಕಾಂಗ್ರೆಸ್ಸು. ಸಂವಿಧಾನವನ್ನು ಬರೆದ ಬಾಬಾ ಸಾಹೇಬರ ಅಂಬೇಡ್ಕರ್ ಅವರಿಗೆ ಮತ್ತು ಅಪಮಾನ ಮಾಡಲಾಗಿ ಮಾಡಲಾಗಿದೆ. ಈಗ ಮೀಸಲಾತಿಯ ವಿರುದ್ಧ ಮೀಸಲಾತಿಯ ರದ್ದುಪಡಿಸುವುದಾಗಿ ಹೇಳಿ ಅವರ ವಿಚಾರಕ್ಕೆ ತಿಲಾಂಜಲಿ ನೀಡಿದ್ದಾರೆ. ಆದರೆ ಇವತ್ತು ನಾ ಪತ್ರಿಕೆ ನೋಡಿದಾಗ ಒಳಗೆರೆ ಇವೆಲ್ಲ ಹೇಳ್ತಾನ ಯಾರೋ ರಾ ಬಜ್ ರಾಹುಲ್ ಗಾಂಧಿಯವರು, ವಿರೋಧ ಪಕ್ಷದ ನಾಯಕರು, ಹೊರಗೆ ಬಂದ ತಕ್ಷಣ ಏನು ಹೇಳ್ತಾನೆ ಅಂದ್ರೆ ಇವು ಯಾವುದು ನಾ ಹೇಳಿಲ್ಲ ನೋಡ್ರಿ, ಅಂಥ ಅಬದ್ಧ ಇವೆಲ್ಲ. ಅದು ಎಲ್ಲಿ ಎಲ್ಲಿ ವಾಷಿಂಗ್ಟನ್ನಾಗ ಅಮೇರಿಕದಲ್ಲಿ ಹೇಳಿ ಇವೆಲ್ಲ ಹೇಳ್ತಾನ, ಆದರೆ ನಾ ಹೇಳಿಲ್ಲ ಅಂಥೇಳಿ ಹೊರಗೆ ಬಂದು ನಿಮ್ಮಂಥವ್ರು ಎಲ್ಲರಿಗೂ ಹೇಳ್ತಾರ ಅಂತಕ್ಕಂಥ ಮಾತವನ್ನು ಹೇಳಿ, ಗಾಂಧೀಜಿ ಮತ್ತು ರಾಜ್ ಇಂದಿರಾ ಗಾಂಧೀಜಿಯವರು, ರಾಹುಲ್ ಗಾಂಧಿಯವರು ಸಹ ಮೀಸಲಾತಿಯ ವಿರೋಧ ಹೇಳಿಕೆಗಳನ್ನು ಸುಮಾರು ಸಲ ಅವರು ನೀಡಿದ್ದಾರೆ. ಅದೇ ಚಾಳಿಯನ್ನು ಅವರ ಮಗ ಮತ್ತು ಅವರ ಅದಕ್ಕೇನು ಹೇಳ್ತೀರ ಅವ್ರ ಸ ಸ ಏನು ಹಿ ಪಪ್ಪು ಅವರಿಗೆ ಅದನ್ನೆಲ್ಲ ಬಿಟ್ಟು ಹೋಗ್ಯಾರ ಅವರಿಬ್ಬರು. ಕಾಕಾ ಕಾಲೇಶ್ಕರ್ ಮತ್ತು ಡಿ ಪಿ ಮಂಡಲ್ ಅವರ ಸಮಿತಿಯ ವರದಿಗಳನ್ನು ಅವರು ಪ್ರಧಾನಮಂತ್ರಿಗಳಿದ್ದಾಗ ಅವರ ಕೆಳಗಡೆ ಕುರ್ಚಿ ಕೆಳಗಡೆ ಇಟ್ಟು ಮ್ಯಾಲ್ಗಡೆ ಕೂತಿದ್ರು ಅವರು ಅಂತಕ್ಕಂಥ ಮಾತವನ್ನು ಬಹಳ ಸ್ಪಷ್ಟವಾಗಿ ಸಂದರ್ಭದಲ್ಲಿ ಹೇಳಿ, ಚುನಾವಣೆಯ ಸಮಯದಲ್ಲಿ ಮಾತ್ರ ಕಾಂಗ್ರೆಸ್ಸಿಗರು ಮೀಸಲಾತಿ ಹಾಗೂ ಸಂವಿಧಾನದ ಕುರಿತು ಮೊಸಳೆಯ ಕಣ್ಣೀರವನ್ನು ಒರೆಸ್ತಕ್ಕಂಥ ಕೆಲಸ ಚುನಾವಣೆಯ ಸಂದರ್ಭದಲ್ಲಿ ಮಾಡುತ್ತಾರೆ. ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು, ಎಸ್ ಸಿ ಎಸ್ ಟಿ ಇಪ್ಪತ್ತೈದು ಇಪ್ಪತ್ತೈದು ಸಾವಿರ ಕೋಟಿ ಹಣವನ್ನು ಇಲಾಖೆಯ ಬೇರೆ ಬೇರೆ ಇಲಾಖೆಗಳನ್ನು ಹಂಚಿ ಅದನ್ನು ಅವರು ಮೋಸ ಮಾಡಿದ್ದಾರೆ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಇದು ಸಂಪೂರ್ಣವಾಗಿ ಮೋಸ ಆಗಿದೆ ಅಂತಕ್ಕಂಥದ್ದು ರಾಜ್ಯದಲ್ಲಿರ್ತಕ್ಕಂಥ ಎಸ್ ಸಿ ಎಸ್ ಟಿ ಜನ ಅದನ್ನು ತಿಳ್ಕೊಂಡಾರ ಅಂತಕ್ಕಂಥ ಮಾತವನ್ನು ಹೇಳಿ, ಎಸ್ ಸಿ ಎಸ್ ಟಿ ಅಭಿವೃದ್ಧಿಗಾಗಿ ಮಹರ್ಷಿ ವಾಲ್ಮೀಕಿಯ ಅಭಿವೃದ್ಧಿಯ ನಿಗಮದಲ್ಲಿ ಸುಮಾರು ಒಂದು ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಣವನ್ನು ಬಳ್ಳಾರಿಯ ಚುನಾವಣೆಗಳಲ್ಲಿ ಅದನ್ನು ಉಪಯೋಗ ಮಾಡಿಕೊಂಡಿದ್ದಾರೆ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಮೀಸಲಾತಿಯ ಎಂಬುವುದು ಕಾಂಗ್ರೆಸ್ಸಿನ ಪಾರ್ಟಿಯ ಭಿಕ್ಷಾ ಪಾತ್ರೆ ಅಲ್ಲ. ಏನು ಮೀಸಲಾತಿ ಎಂಬುವುದು ಕಾಂಗ್ರೆಸ್ಸಿನ ಭಿಕ್ಷಾ ಪಾತ್ರೆ ಅಲ್ಲ, ಇದು ಭಿಕ್ಷಾ ಪಾತ್ರೆ ಅಲ್ಲ. ನಮ್ಮ ದೇಶದ ಮೀಸಲಾತಿ ಎಂಬುದು ಎಸ್ ಸಿ ಎಸ್ ಟಿಯ ಬರ್ತ್ ರೈಟ್. ಇದು ಏನು ಹುಟ್ಟಿಂತಲೇ ನಮಗೆಲ್ಲ ರೈಟು ಕೊಟ್ಟಿರ್ತಕ್ಕಂಥ ಅವ್ರು ಯಾರಪ್ಪ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ದಲಿತರ ಬದುಕಿ ಬದುಕಿಗೆ ಎಸ್ ಸಿ ಎಸ್ ಟಿ ಮೀಸಲಾತಿಯ ಕೊಡಲ ಕೊಡಲಿಯ ಪೆಟ್ಟು ಹಾಕಿರುವುದು ರಾಹುಲ್ ಗಾಂಧಿಯವರು. ರಾಹುಲ್ ಗಾಂಧಿಯವರು ಕೊಡಲಿಯ ಪೆಟ್ಟವನ್ನು ಹಾಕಿದ್ದಾರೆ. ಅದರ ಜೊತೆಗೆ ನಾನು ಇನ್ನೂ ನಾ ತಮಗೂ ಕೂಡ ಇದನ್ನು ಒಂದು ನಾನು ನನ್ನ ಹೇಳಿಕೆಯ ಕಾಪಿಯನ್ನು ಪ್ರಿಂಟ್ ಮಾಡಿಸಿ ನಾನು ಕೊಡ್ತೀನಿ. ಇದನ್ನು ಇನ್ನೂ ಒಂದು ಕಾಪಿ ನಾನು ತಯಾರು ಮಾಡಿದ್ದೀನಿ. ಅದು ಏನಪ್ಪ ಅಂತಂದ್ರೆ ಮೀಸಲಾತಿಯ ರದ್ದತಿಯ ಕುರಿತು ರಾಹುಲ್ ಗಾಂಧಿಯವರು ಹೇಳಿದ್ರ ಬಗ್ಗೆನೇ ಇದನ್ನು ಒಂದು ಸಂಪೂರ್ಣವಾಗಿ ನಾನು ಬರೆದಿದ್ದೀನಿ, ಅದನ್ನು ನಿಮಗೆ ಒಪ್ಪಿಸ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನೋಡ್ರಿ ಎಂಥ ನಾಚಿಕೆಗೇಡಿ ಕೆಲಸ ಮಾಡ್ತಾರೆ ಇವರು ಅಂದ್ರೆ, ಇಷ್ಟೆಲ್ಲ ಪಾ ಮಾಡಿ ಇಷ್ಟೆಲ್ಲನೂ ಹೇಳಿ ಕೇಳ ಪಾರ್ಲಿಮೆಂಟ್ನಲ್ಲಿ ನಾವೆಲ್ಲ ಇದ್ದಿದ್ದಲ್ಲ, ನಾನು ಪಾರ್ಲಿಮೆಂಟ್ನಲ್ಲಿದ್ದೀನಿ. ಓತು ತಗೊಳ್ಳೋ ಮುಂದೆ ಕೈಯಾಗ ಏನು ಹಿಡ್ತಾರೆ ಅಂದ್ರೆ ಇದು ಏನದು ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನವನ್ನು ಹಿಡಿದಿರ್ತಾರೆ ಕೈಯಾಗ. ಆಮೇಲೆ ಹೊರಗೆ ಬರ್ತಾರೆ, ಅದನ್ನು ಕೈಯಾಗ ಹಿಡಿದಿರ್ತಾರೆ. ಈಗ ಉತ್ತರ ಹೇಳ್ತಾರೆ, ಉತ್ತರ ಪ್ರಶ್ನೆಗಳನ್ನು ಕೇಳ್ತಾರೆ, ಸಂವಿಧಾನ ಕೈಗೆ ನಾಚಿಕೆ ಬರಬೇಕು ಕಾಂಗ್ರೆಸ್ನವ್ರಿಗೆ. ದಲಿತರಿಗೆ ಇಷ್ಟು ಅನ್ಯಾಯವನ್ನು ಮಾಡಿ ಇವತ್ತು ಪಾರ್ಲಿಮೆಂಟ್ನಲ್ಲಿ ಏನು ರಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಕಮಿಟಿಯವರು ಬರೆದಿರ್ತಕ್ಕಂಥ ಸಂವಿಧಾನವನ್ನು ಅದನ್ನು ಕೈಯಲ್ಲಿ ಎತ್ತಿ ಹಿಡಿದು ನಾವು ಬಹಳ ಸಂವಿಧಾನ ಬದ್ಧರಾಗಿದ್ದೇವೆ ಅಂಥೇಳಿ ಜನರಿಗೆ ಮೋಸ ಮಾಡ್ತಕ್ಕಂಥ ಕೆಲಸ ಕಾಂಗ್ರೆಸ್ನವರು ಮಾಡ್ತಾ ಇದ್ದಾರೆ ಅನ್ನತಕ್ಕಂಥ ಮಾತು ಮಾತವನ್ನು ಈ ಸಂದರ್ಭದಲ್ಲಿ ನಾನು ಬಹಳ ಬಹಳ ಒಂದು ತೀವ್ರವಾಗಿ ಖಂಡನೆಯನ್ನು ಮಾಡ್ತಾ, ಅದರ ಜೊತೆಗೆ ಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ನವ್ರಂತೂ ನಾನು ನೋಡಿರಿ, ಹಿಂದೆನೂ ನಾನು ಭಾಳ ಸಲ ಹೇಳಿದ್ದೀನಿ, ನೀವು ದಲಿತ ಮನುಷ್ಯನಾಗಿ ನೀನು ಕಾಂಗ್ರೆಸ್ಗೆ ಯಾಕೆ ಸೇರಲಿಲ್ಲ ಅಂಥೇಳಿ ರಾಜ್ಯದ ಜನ ಸೇರಿದಾಗ ಇಂತಹ ಒಂದು ಪ್ರಸಂಗಗಳಿಗೆ ನಾನು ತಲೆ ಬಾಗಲಾರ್ದೇನೆ ನನಗೆ ಅನಿವಾರ್ಯ ಬಂದು ನಾನು ಭಾರತೀಯ ಜನತಾ ಪಕ್ಷಕ್ಕೆ ಸೇರೀನಿ, ಆದರೆ ಕಾಂಗ್ರೆಸ್ ಸೇರಿಲ್ಲ ಅನ್ನತಕ್ಕಂಥ ಮಾತವನ್ನು ಹಿಂದೂ ಕೂಡ ನಾನು ಹೇಳಿದ್ದೇನೆ ಅನ್ನತಕ್ಕಂಥ ಮಾತವನ್ನು ಹೇಳಿ, ಬರೇ ಇದು ಬರೇ ದಲಿತರಿಗೆ ಅಷ್ಟೇ ಅನ್ಯಾಯ ಮಾಡಿಲ್ಲ, ದೇಶದಲ್ಲಿರ್ತಕ್ಕಂಥ ಜನರಿಗೂ ಕೂಡ ರಾಹುಲ್ ಗಾಂಧಿ ಮತ್ತು ಅವರ ಪಕ್ಷ ಅತ್ಯಂತ ವಿರೋಧವನ್ನು ಮಾಡಿದೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ. ದೇಶದ ವಿಜನಿ ವಿಭಜನೆಯ ವಿಭಜನೆಯ ಷಡ್ಯಂತರ ರೂ ರೂಪಿಸುವ ಶಕ್ತಿಗಳೊಂದಿಗೆ ನಿಂತು ದೇಶ ವಿರೋಧಿಯ ಹೇಳಿಕೆಗಳನ್ನು ನೀಡುವುದು ರಾಹುಲ್ ಗಾಂಧಿ ಹಾಗೂ ಕಾಂಗ್ರೆಸ್ ಪಕ್ಷಕ್ಕೆ ಅಭ್ಯಾಸವಾಗಿದೆ. ಇದೆಂಥದ್ದು ನೋಡ್ರಿ, ಅಲ್ಲಿ ಹೋಗಿಬಿಟ್ಟು ದೇಶದ ವಿಭಜನೆ ಆಗಲಿ ಅಂತಕ್ಕಂಥ ಜನರ ಮಧ್ಯೆ ನಿಂತು, ದೇಶದ ಜನರ ಆ ಜನರ ಮಧ್ಯವನ್ನು ನಿಂತು ದೇಶದ ವಿರೋಧಿಯ ಹೇಳಿಕೆಗಳನ್ನು ನೀಡುವುದು ಅವರ ಒಂದು ಒಂದು ಏನಪ್ಪ ಅಂದ್ರೆ ಕಾಂಗ್ರೆಸ್ಸು ಮತ್ತು ರಾಜೀವ್ ಗಾಂಧಿಯವರ ಅಭ್ಯಾಸ ಆಗಿದೆ ಅಂತಕ್ಕಂಥ ಮಾತಿನ ಜೊತೆಗೆ ರಾಹುಲ್ ಗಾಂಧಿ ಯಾವಾಗಲೂ ರಾಷ್ಟ್ರದ ಭದ್ರತೆಯ ಬೆದರಿಕೆ ಒಡ್ಡುತ್ತಿದ್ದಾರೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ನ್ಯಾಷನಲ್ ಕಾನ್ಫರೆನ್ಸಿನ ರಾಷ್ಟ್ರೀಯ ವಿರೋಧಿ ಮತ್ತು ಮೀಸಲಾತಿಯ ವಿರೋಧಿ ಅಜೆಂಡಾವನ್ನು ಬೆಂಬಲಿಸುವ ವಿಚಾರ ಅಥವಾ ವಿದೇಶಿ ವೇದಿಕೆಗಳಲ್ಲಿ ಭಾರತ ಭಾರತದ ವಿರೋಧಿ ಹೇಳಿಕೆಗಳನ್ನು ನೀಡಲು ವಿಷಯಗಳನ್ನು ಇದು ಸ್ಪಷ್ಟಪಡಿಸುತ್ತೇನೆ ವಿಷಯಗಳನ್ನು ಸ್ಪಷ್ಟಪಡಿಸುತ್ತೇನೆ. ರಾಹುಲ್ ಗಾಂಧಿಯವರ ಹೇಳಿಕೆಯ ಪ್ರಾದಿ ಪ್ರಾದೇಶಿಕತೆ, ಧರ್ಮ ಮತ್ತು ಭಾಷೆ ಭಿನ್ನಾಭಿಪ್ರಾಯದ ಮೂಲಕ ಬಿರುಕುಗಳನ್ನು ಉಂಟು ಮಾಡುವ ಕಾಂಗ್ರೆಸ್ಸಿನ ಒಡೆದಾಳುವ ರಾಜಕೀಯವನ್ನು ಬಯಲಿಗೆ ನಾನು ತರುತ್ತೇನೆ. ದೇಶದ ಮೀಸಲಾತಿಯ ವಿರುದ್ಧ ವಿರುದ್ಧ ಪಡಿ ರದ್ದುಪಡಿಸುವ ಬಗ್ಗೆ ಮಾತನಾಡಿರುವ ಮೂಲಕ ರಾಹುಲ್ ಗಾಂಧಿಯವರನ್ನು ಮತ್ತೊಮ್ಮೆ ಕಾಂಗ್ರೆಸ್ಸಿನ ಮೀಸಲಾತಿಯ ವಿರೋಧಿಯ ಮುಖವನ್ನು ಮನ್ನ ಮನ್ನಲೆಗೆ ಮನ್ನಲೆಗೆ ತಂದಿದ್ದಾರೆ. ಅವರ ಮನಸ್ಸಿನಲ್ಲಿದ್ದ ಆಲೋಚನೆಗಳನ್ನು ಇದೀಗ ದ ದಪ ಪದಗಳಿಗಾಗಿ ಹೊರಹೊಮ್ಮಿ ಹೊರಹೊಮ್ಮಿಸಲಾಗಿದೆ.
ಪದ ಪದಗಳ
ಬಿ ಜೆ ಪಿ ಇರುವವರೆಗೂ ಯಾರೂ ಮೀಸಲಾತಿಯನ್ನು ರದ್ದುಪಡಿಸಲು ದೇಶದಲ್ಲಿ ಸಾಧ್ಯವಿಲ್ಲ ಅಥವಾ ರಾಷ್ಟ್ರದ ಭದ್ರತೆಯೊ ಭದ್ರತೆಯೊಂದಿಗೆ ಯಾರೂ ಹೊಂದಾಣಿಕೆಯ ಮಾಡಲು ಸಾಧ್ಯವಿಲ್ಲ ಎಂದು ರಾಹುಲ್ ಗಾಂಧೀಜಿಯವರಿಗೆ ರಾಹುಲ್ ಗಾಂಧಿಯವರಿಗೆ ಮತ್ತು ಕಾಂಗ್ರೆಸ್ಸಿನವರಿಗೆ ಅತ್ಯಂತ ಸ್ಪಷ್ಟವಾಗಿ ನಾನು ದೇಶದ ಜನರಿಗೆ, ರಾಜ್ಯದ ಜನರಿಗೆ ನಾನು ಹೇಳಲಿಕ್ಕೆ ಬಯಸುತ್ತೇನೆ. ಏ ಅದೆಲ್ಲರಿಗೂ ಕೊಟ್ಬಿಡಪ್ಪ ಒಂದು.
ಕೊಂಡಿದೆ.
ಯಾವ ಸಾಹೇಬ್ರೆ, ಮೀಸಲಾತಿ ಎಲ್ಲಿವರೆಗೂ ಸಮಾಜದ ಮನಸ್ಸು ವಿಶಾಲವಾಗಿ ಈ ದೇಶದಲ್ಲಿ ಬೆಳೆಯೋದಿಲ್ಲೋ ಅಲ್ಲಿಯವರೆಗೂ ರಿಜೇಶ್ ರಿಸರ್ವೇಷನ್ ಇರಬೇಕು ಅನ್ನತಕ್ಕಂಥ ನಮ್ಮೆಲ್ಲದ ದಲಿತರ ಒತ್ತಡ ಇದೆ.
ಸರ್, ಈಗ ಭಾಳ ಸ್ಪಷ್ಟ ಸಾಹೇಬರು.
ಸಂವಿಧಾನದ ಬಗ್ಗೆ ಪಾರ್ಲಿಮೆಂಟ್ನಲ್ಲಾಗಲಿ ಹೊರಗೆ ಬೇಕಾದಷ್ಟು ಸಲ ಮಾತಾಡ್ತಾರೆ. ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ ಪಕ್ಷದ ನಾಯಕರು ಈ ಎಪ್ಪತ್ತು ವರ್ಷಗಳಲ್ಲಿ ಒಂದಲ್ಲ ಎರಡಲ್ಲ ಸುಮಾರು ಒಂದು ನೂರ ಆರು ಸಲ ಕಾನ್ಸ್ಟಿಟ್ಯೂಷನ್ ತಿದ್ದತಕ್ಕಂಥ ಪ್ರಯಾಸಕ್ಕೆ ಹೋಗಿದ್ದಾರೆ ಅಂತಕ್ಕಂಥದ್ದು ಕೂಡ ನಾನು ಹೇಳ್ತೀನಿ.
ಈ ರೀತಿ ಸರ್ ಒಟ್ಟು ದೇಶದ ವ್ಯವಸ್ಥೆ ಹಾಳು.
ಯಾಕೆ?
ಮಂಡ್ಯದೊಳಗೂ ಹೊತ್ತಿ ಉರಿಯತ್ತ ನಾಗ.
ಅಲ್ರಿ, ನಮ್ಮಂಥವ್ರೆಲ್ಲ ನಾವು ಎಲ್ಲ ಪ್ರಚೋದನೆ ಮಾಡ್ತೀವಲ್ಲ, ಅದಕ್ಕಾಗಿ ನಡೀತಾವೆ. ಅದಕ್ಕೆ ಏನು ಮಾಡ್ಲಿಕ್ಕಾಗ್ತದೆ ಹೇಳ್ರಿ? ಯಾರು ಮಾಡಿದವರು ಪ್ರಚೋದನೆಗಳು ನಿಮಗೆ ಗೊತ್ತದ. ಇಷ್ಟೊತ್ತನ ಹೊಡೆದಲ್ಲ ಇಲ್ಲಿ, ಅದೇ ಮತ್ತೇನು ಮತ್ತು ನಮಗೆ ಕೇಳ್ತೀರಪ್ಪ ನೀವು.
ಇವತ್ತು ಕುಮಾರಸ್ವಾಮಿ ಅವರು ಹೇಳ್ಯಾರ್ರಿ, ಈ ನಾಗಮಂಗಲದ ಗಲಾಟೆ ಹಿಂದೆ ಕಾಂಗ್ರೆಸ್ ಇದೆ. ಹಿಂದೆ ಹೆಂಗೆ ವೀರೇಂದ್ರ ಪಾಟೀಲ್ನ ಸಿ ಎಂ ಸ್ಥಾನ ಇಳಿಸಿದ್ರು, ಆ ಗಲಾಟೆ ಆಯಿತು. ಅದೇ ಕಾರಣಕ್ಕೆ ಸಿದ್ದರಾಮಯ್ಯ ಅವ್ರನ್ನ ಇಳಿಸ್ಲಿಕ್ಕೆ ಇದೊಂದು ರೀತಿ ಕಾಂಗ್ರೆಸ್ನವರೇ ತಂತ್ರ ಮಾಡಿದ್ದಾರೆ ಅಂತ ಹೇಳಿ ಕುಮಾರಸ್ವಾಮಿ ಅವರು.
ಅವ್ರವ್ರ ವೈಯಕ್ತಿಕ ಹೇಳಿಕೆ ಇರಬೇಕಲ್ಲ.
ಇರ್ಬೇಕು.
ನಾವು ಹೇಳೋದು ಟೋಟಲ್ ಆಗಿ ಇಷ್ಟೇ ನೋಡ್ರಿ. ಗಲಾಟೆ ಯಾಕೆ ಆಗ್ಯದ ಅನ್ನೋದು ಉತ್ತರ ಸರಳ ನಿಮಗೂ ಗೊತ್ತದ, ಎಲ್ಲರಿಗೂ ಗೊತ್ತದ, ನಮಗೂ ಗೊತ್ತದ. ನಾವು ಹೇಳಿದ್ರೆ ನೀವು ಏನಪ್ಪ ಇವರು ಇದು ಹಿಂಗೆ ಹಿಂಗೆ ಜಾತಿವಾದಿ ಬ ಪಕ್ಷದವರು ಹಿಂಗೆ ಹೇಳ್ತಾರ ಅಂತೀರಿ. ಇದು ಕಾಣ ಸರಳವಾಗಿ ಕಾಣಿಸ್ತದೆ ಇಲ್ಲಿ. ಅಲ್ರಿ, ಗಣೇಶ ಚತುರ್ಥಿಯೊಳಗೆ ನೀವು ಪಾಲ್ದಾರ ಆಗ್ಬೇಕಿತ್ತಪ್ಪ, ಹೋಗಿ ಗಲಾಟೆ ಮಾಡಿದ್ರಲ್ಲ, ಯಾರು ಮಾಡಿದ್ರಿ? ಪ್ರಚೋದನೆ ಇಲ್ಲದೆ ಮಾಡ್ತಾರ ಅವರು. ಮತ್ತು ನೀವೆಲ್ಲ ಈ ರೀತಿ ತೋರಿಸೋದ್ರಿಂದ ಸಮಾಜದಲ್ಲಿ ಅವ್ರಿಗೆ ಪ್ರಚೋದನೆ ಸಿಕ್ಕೇ ಸಿಗ್ತದ. ಬರೀ ನಾಳೆ ಅಲ್ಲೇ ಯಾಕನೆ, ಅಲ್ಲಿ ಮಂಡ್ಯದಲ್ಲಿ, ನಾಳೆ ಎಲ್ಲಿ ಬೇಕಾದಲ್ಲಿಯೂ ಆಗ್ಬೋದು. ಅದು ಕರ್ನಾಟಕ ರಾಜ್ಯದಲ್ಲಿ ಆಗ್ಬೋದು, ದೇಶದಲ್ಲಿ ಆಗ್ಬೋದು, ಮಹಾರಾಷ್ಟ್ರದಾಗೂ ಆಗ್ಬೋದು. ಇದಕ್ಕೆ ಕಾರಣ ಏನಂದ್ರೆ ಈಗ ಹಿಂದೆ ಹಿನ್ನೆಲೆ ನಾ ಹೇಳಿನಲ್ಲ, ಅದೇ ಒಂದು ಕಾರಣ ಅಂತಕ್ಕಂಥ ಮಾತು ಭಾಳ ನಾನು ಸ್ಪಷ್ಟವಾಗಿ ಹೇಳ್ತೀನಪ್ಪ. ಹ್ಞೂ
ಸಿದ್ದರಾಮಯ್ಯ ಅವರು ಹಂಗೆ ಮುಂದುವರಿದ್ರಲ್ರಿ ಮೊನ್ನೆ ನೀವು ಆ ಪ್ರಾಸಿಕ್ಯೂಷನ್ ವಿಚಾರದಲ್ಲಿ ಮುಂದೆ.
ರೀ, ಅದು ಇನ್ನೊಂದು ಎರಡು ದಿನ ಬಿಟ್ಟು ನೋಡಕತ್ತಿರ್ರಿ ಏನಾಗ್ತದೆ, ಒಂದು ಎರಡು ದಿವಸ ತಡಿ
ಹಾಂ ಹಾಂ.
ಮತ್ತು ಅವರೇ ಹೇಳಿದಾರೆ, ನಾನೇ ಮುಂದುವರಿತೀನಿ ಸಿ ಎಂ ಆಗಿ ಅಂತ.
ನೋಡ್ರಿ. ನಾನು ದೇಶದ ಪ್ರಧಾನಮಂತ್ರಿ ಆಗಬೇಕು ಅಂತ ಹೇಳಿ ಇಚ್ಛೆ ಪಡ್ತಿರ್ತೀನಿ, ನಾನು ಆತೀನಿ. ಈಗ ಅದು ಅವನು ನಾ ಮುಂದುವರಿತೀನಿ ಅಂತ ಹೇಳ್ಯಾರ, ಆಸೆ ಅಷ್ಟೇ ವರಿತಾರ ಅವ್ರು, ವರಿಲಕ್ಕೆ ಆಗೋದಿಲ್ಲ ರೀ, ಬಂದದ ಕಾಲ ಕಡೆಗೆ.
ಭಾಳ ಮಂದಿ ಈಗ ಪ್ಯಾಂಟ ಬೂಟ ಸೂಟ ಹೊಲ್ಸಿ ಕೂತವ್ರು ಅದಾರ ಆಗ್ತೀನಿ ಅಂತ ಹೇಳಿ.
ಅಲ್ಲಿ ನೋಡ್ರಿ, ಟನಲ್ದಾಗ ಅವ್ರು ಹೋತಾರ ಅನ್ನೋದು ಎಷ್ಟು ಮಂದಿ ತಯಾರಾಗ್ಯಾರ, ಅಗ್ಗಿ ಹೊಲಿಸಿ ಹೊಲಿಸಿ ಒಟ್ಟು ತಯಾರಾಗ್ಬಿಟ್ಟಾರ. ಎಷ್ಟು ಮಂದಿ ರೀ ನೋಡ್ರಿ, ಇದ್ರಾಗ ಎಷ್ಟು ಒಗ್ಗಟ್ಟದ ಈ ಪಕ್ಷದಾಗ.
ಅದ್ರಾಗ ನಿಮ್ಮ ಶಿಷ್ಯರು ಅದಾರನ್ರಿ?
ಮತ್ತೆ ನಮಗೆ ಬೈತಿರ್ತಾರ ಅವ್ರು ಕಾಂಗ್ರೆಸ್ನವರು.
ಅದ್ರಾಗ ಕೆಲವರು ಕಾಂಗ್ರೆಸ್ನಾಗ ನಿಮ್ಮ ಶಿಷ್ಯರು ಅದಾರ.
ಕಾಂಗ್ರೆಸ್ನವ್ರು ನನ್ನ ಶಿಷ್ಯರು ಅದಾರ, ದೇಶದಾಗೆ ಅದಾರ, ಬರೀ ಇಲ್ಲೇ ಯಾಕೆ ಓಮಾರಾಣಿ ಎಂತ ಅನ್ಗಡ್ರಿ.
ಅಲ್ಲ, ಈಗ ಸದ್ಯಕ್ಕೆ C M C M C M ಅದು ಗೊತ್ತದ ರೀ.
ನಾ ಪಾರ್ಲಿಮೆಂಟ್ನಾಗ ನನ್ನ ಶಿಷ್ಯರಲ್ಲ, ನನ್ನ ಗುರುಗಳದಾರ, ಶಿಷ್ಯರು ಅದಾರ. ನೀ ಬರೀ ಇಲ್ಲೇ ಅನ್ಬೇಡ ಮರೆಯ, ಇಲ್ಲೇ ಯಾಕ?
ಕಾಂಗ್ರೆಸ್ನೇ ಕಾಂಗ್ರೆಸ್ನೇ
ಹೌದ್ರಿ, ನನಗೆಲ್ಲ ಪಕ್ಷದವರು ಓಟ್ ಹಾಕ್ತಾರ, ನೋಡಿಲ್ಲೇನ?
ಹಾಕ್ಯಾರ.
ಮತ್ತು ಕಾಂಗ್ರೆಸ್ನವ್ರು ಒಬ್ಬರೂ ಇರಂಗಿಲ್ಲ, ಎಲ್ಲರೂ ನನಗೆ ಓಟ್ ಹಾಕ್ತಾರ. ಜನತಾದಳದವ್ರು ಈಗ ಎಲ್ಲ ಕೂಡಿದೇವಂತ ನನಗೆ ಹಾಕ್ಯಾರ, ಹಿಂದೂ ನನಗೆ ಹಾಕ್ತಿದ್ರು ಓಟ್ ಅವರು. ಜನತಾದಳದ ಅಭ್ಯರ್ಥಿ ಆಗಿದ್ದಾಗ ಪಾರ್ಲಿಮೆಂಟಾಗ ಜನತಾದಳದವರೇ ನನಗೆ ಓಟ್ ಹಾಕ್ತಿದ್ರು. ನಾನು ವಿಚಿತ್ರ ಮನುಷ್ಯ ಅದೀನಿ ಗುರುಗಳ, ಹಂಗೆ ಕೇಳಬೇಡ್ರಿ ನೀವು. ನನಗೇನು ಪಾರ್ಟಿ ಪಾರ್ಟಿ ಹೌದು, ನಾನು ಬಿ ಜೆ ಪಿ ಅಂತಕ್ಕಂಥ ತಾತ್ವಿಕವಾಗಿ ಅದೀನಿ. ಆದರೆ ಓಟ್ ಹಾಕೋದ್ರಲ್ಲಿ ನಾನು ಹೋಗಿ ಅವ್ರಿಗೆ ಕೇಳ್ತೀನ, ಕಾಂಗ್ರೆಸ್ನವ್ರು ನೀವು ಓಟ್ ಹಾಕ್ರಪ್ಪ, ಅವ್ರು ಹಾಕ್ರಪ್ಪ, ಅವ್ರು ಮರ್ಜಿ ಬಂದು ಹಾಕ್ತಾರೆ, ನಾ ಬ್ಯಾಡತ್ತಲ್ಯ. ನಡ್ರಿ, ನಮಸ್ಕಾರ ಎಲ್ಲರಿಗೂ.
ಯೋಗ್ಯರನ್ನು ಕಂಡಾಗ ಒಪ್ಕೋತಾರ, ಯೋಗ್ಯರನ್ನು ಕಂಡಾಗ ಒಪ್.
ಅದು ನೋಡ್ರಿ, ನಾ ಸಾಯುತನ ಅದನ್ನು ಬಿಡುವುದಿಲ್ಲ, ನಾನು ಹೊಡೆದೆ ಹಾಗೆ. ಯಾರ್ಯಾಕಾಗ ಅಲ್ಲಪ್ಪ ನೋಡ್ರಿ, ದಲಿತರೇನು ಪಾ ಅಲ್ಲ, ದಲಿತರು ಈ ದೇಶದಲ್ಲಿ ಏನು ಪಾಪ ಮಾಡ್ಯಾರ, ಈ ರಾಜ್ಯದಲ್ಲಿ ಏನು ಪಾಪ ಮಾಡ್ಯಾರ, ಇವರು ಅಯೋಗ್ಯರ ದಲಿತರು ಅಂತಕ್ಕಂಥ ಪ್ರಶ್ನೆ ನಾ ಹೇಳಕ್ಕೆ ಬರ್ತೇನೆ. ನಾನು ಒಂದು ನನ್ನ ಪಕ್ಷ ಅಂತ ಹೇಳಂಗಿಲ್ಲ, ಯಾವುದೇ ಪಕ್ಷ ಆಗಿರಲಿ. ಇವತ್ತು ನೋಡ್ರಿ, ಅವರು ಖಾರ್ಗೆರವ್ರನ್ನ ದೇಶದ ಕಾಂಗ್ರೆಸ್ ಅಧ್ಯಕ್ಷರು ಮಾಡ್ಯಾರ. ಅಲ್ಲ, ಯಾ ತಂದವನು ಇಲ್ಲಿ ಯಾಕೆ ಮುಖ್ಯಮಂತ್ರಿ ಮಾಡಬಾರ್ದು ನೀವು? ಹಾಂ, ನಾನೇ ಆಗ್ಬೇಕಂತ ಹೇಳ್ತೀನಿ. ಆದರೆ ಒಬ್ಬ ದಲಿತ ಯಾವುದೇ ಪಕ್ಷದಲ್ಲಿ ಆಗಲಿ ಒಬ್ಬ ದಲಿತ ಈ ರಾಜ್ಯಕ್ಕೆ ಒಬ್ಬ ಮುಖ್ಯಮಂತ್ರಿ ಆಗಬೇಕು ಅಂತಕ್ಕಂಥದ್ದು ನಾನು ಸಮರ್ಥಿಸ್ಕೊಳ್ತೀನಿ. ಯಾಕಂದರೆ ನೆರೆಹೊರೆಯ ರಾಜ್ಯಗಳಲ್ಲಿ ಎಲ್ಲ ರಾಜ್ಯದಲ್ಲಿಯೂ ಕೂಡ ಒಬ್ಬ ದಲಿತ ಮುಖ್ಯಮಂತ್ರಿಗಳು ಆಗಿ ಹೋಗಿದ್ದಾರೆ. ನಾವೇನು ಪಾಪಿಷ್ಟ್ರ ಈ ಕರ್ನಾಟಕದಾಗಿರ್ತಕ್ಕಂಥ ದಲಿತರು ಆಗಲೇಬೇಕು ಅಂತ ಮತ್ತೊಂದು ಸಲ ನಾ ಹೇಳ್ತೀನಿ.
ಈಗ ಈಗ ಸಿ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಟ್ಟರೆ ದಲಿತ ನಾಯಕರಿಗೆ ಅವಕಾಶ ಕೊಡ್ಬೇಕಂತೀರಿ ಸಿ ಎಂ ಆಗಾಕ?
ಯಾಕ್ರಿ ನಾವು ಅವ್ರ ಪಕ್ಷದ ರೀ, ಅವ್ರು ಏನಾಗಲ್ಲಲ್ರಕ್ಕ. ನಾ ದಲಿತರ ಬಗ್ಗೆ ಹೇಳೋದು ಅಟ್ಟೆ, ಅವ್ರು ಯಾರನ್ನೇರೆ ಮಾಡಲಿ. ನಾನು ಹೇಳೋದು ಒಪ್ಪ ಅಟ್ಟು ಒಟ್ಟು ಒಬ್ಬ ದಲಿತರ ಮುಖ್ಯಮಂತ್ರಿ ಈ ರಾಜ್ಯದಾಗ ಆಲೆ ಅಂತ ಹೇಳ್ತೀನಪ್ಪ. ಅವನ ಆಲಿ ಇವನ ಆಲಿ ಅಂತ ಹೇಳ್ತೀನಿ. ಅವ್ರು ಇಚ್ಛೆ ಇದ್ದವ್ರು ಮಾಡ್ಕೊಳ್ಳೋಕೆ ಅವ್ರ ಪಕ್ಷದ ಬೇಕಾದ ಮಾಡಲಿ, ಅಲ್ಲಂದ್ರೆ ಬಿಡಲಿ. ನಡ್ರಿ, ನಮಸ್ಕಾರ.
ಯಾವಾಗ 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 ಆಗೋದಂತೆ ಯಾವಾಗ ಬರ್ತದೆ?
ನಡ್ರಿ, ಮಾತು ಕೂಡ ನಡ್ರಿ, ಇಲ್ಲೇ ಇರ್ತೇವೆ.
ಎಲ್ಲ ಮಾಧ್ಯಮದ ಸ್ನೇಹಿತರು ಧನ್ಯವಾದಗಳು.
Thanks ರೀ ಎಲ್ಲರಿಗೆ, thanks ರೀ.
ಸ್ವಲ್ಪ ಎಲ್ಲರೂ.